Hi friends, welcome back to Bindu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಾಗೇ ಇರುತ್ತೆ ಇವತ್ತಿನ ವೀಡಿಯೋ ಏನು ಅಂತ. ಹೌದು, ನಾನಿವತ್ತು ಕಿಚನ್ ಮೇಕ್ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಹೇಗೋ ಹಬ್ಬ ಕ್ಲೀನ್ ಮಾಡಬೇಕಿತ್ತು, ಕ್ಲೀನ್ ಮಾಡಿದಾಗೂ ಆಗುತ್ತೆ, ಹಾಗೆ ಮೇಕ್ಓವರ್ ಕೂಡ ಮಾಡ್ಕೊಳ್ಳೋಣ ಅಂತ ಈಗ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಬ್ಬಕ್ಕೆ ನಾನು ಫುಲ್ಲು ಅಡುಗೆ ಮನೇಲಿದ್ದ ಏನೇನು ಪಾತ್ರೆಗಳಿದೆ ಎಲ್ಲನೂ ತೊಳೆದ್ಬಿಟ್ಟೆ ಮಾಡ್ಕೊಳ್ಳೋದು. ಗ್ರಾಸರೀಸ್ ಡಬ್ಬಗಳು ಅಷ್ಟೇ ಒಂದೊಂದನ್ನೇ ಖಾಲಿ ಮಾಡ್ಕೊಂಡು ತೊಳೆದ್ಬಿಟ್ಟು ಅದನ್ನು ಒರೆಸ್ಬಿಟ್ಟು ಅದಕ್ಕೆಲ್ಲ ನಾನು ಫಿಲ್ ಮಾಡ್ಕೊಂಡು ಜೋಡಿಸ್ಕೊತೀನಿ. ಈ ಹಬ್ಬಕ್ಕೆ ಮಾತ್ರ ನಾನು ಈ ರೀತಿ ಎಲ್ಲ ಮಾಡೋದು, ಬೇರೆ ಹಬ್ಬಗಳೆಲ್ಲ ಹಾಗೆ ಒಂದು ಬಟ್ಟೆಯಲ್ಲಿ ಏನಾದ್ರು ಲಿಕ್ವಿಡ್ ಹಾಕ್ಬಿಟ್ಟು ಒರೆಸಿ ಮಾಡ್ಕೊತೀನಿ. ಆದರೆ ಇದಕ್ಕೆ ಸಮಾಧಾನ ಆಗಲ್ಲ ಈ ಹಬ್ಬಕ್ಕೆ, ಅದಕ್ಕೋಸ್ಕರ ಫುಲ್ಲು ಡೀಪ್ ಕ್ಲೀನಿಂಗ್ ಅಂತ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಡಬ್ಬಗಳೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ, ಅದಕ್ಕೆ ಫಸ್ಟ್ ಎತ್ತಿಟ್ಕೊಂಡಿದ್ದಂಥದ್ದು ಮತ್ತು ತಂದಿದ್ದಂಥ ರೇಷನ್ನೆಲ್ಲ ಫಿಲ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಇದನ್ನು ಜಾಸ್ತಿ ನಾನು ಕ್ಲೀನಿಂಗ್ ವೀಡಿಯೋಸ್ನೆಲ್ಲ ಅಷ್ಟು ಹಾಕಿಲ್ಲ, ಯಾಕೆಂದರೆ ನಿಮಗೆ ಬೋರ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಏಕೆಂದರೆ ಇದು ಮೇಕ್ಓವರ್ ಆಗಿರೋದ್ರಿಂದ ಇದೇನಪ್ಪ ಕ್ಲೀನಿಂಗ್ ತೋರಿಸ್ತಿದ್ದಾರೆ ಅಂತ ನಿಮಗೆ ಬೇಜಾರಾಗಬಾರ್ದು. ನಾನು ಇಲ್ಲಿ ಟೂ ಡೇಸ್ದನ್ನ ವೀಡಿಯೋ ಒಂದೇ ಸಲ ಹಾಕಿದ್ದೀನಿ. ಒನ್ ಡೇ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ, ಒನ್ ಡೇ ಮೇಕ್ಓವರ್ ಮಾಡ್ಕೊಂಡಿದ್ದೀನಿ. ಎರಡೂ ಒಟ್ಟಿಗೆ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ನಾವು ಅಂದ್ಕೊಂಡಿದ್ದಂಗೆಲ್ಲ ಆಗೋದಿಲ್ವಲ್ಲ. ನನಗೆ ಟೈಮ್ ಕೂಡ ಇರಲಿಲ್ಲ ಒಂದೇ ಸಲ ಮಾಡ್ಕೊಳ್ಳೋದಕ್ಕೆ. ಸೊ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ದಿವಸ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ. ಅದ್ರ ನೆಕ್ಸ್ಟ್ ಡೇ ನಾನು ಮೇಕ್ಓವರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಮೇಕ್ಓವರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇಲ್ಲಿ ಓವೆನ್ ಇದೆಯಲ್ಲ, ಆ ಓವೆನ್ನ ನಾನು ಈ ರೀತಿ ಇಟ್ಟಿದ್ದೆ. ಅಲ್ಲಿ ಸ್ವಲ್ಪ ಅಲ್ಲಿ ನಾನು ಎಲ್ ಇ ಡಿ ಸ್ಟ್ರಿಪ್ಸ್ ಹಾಕಿದ್ನಲ್ಲ, ಅದು ಸ್ವಲ್ಪ ಟಚ್ಚಾಗಿ ಬಿಚ್ಕೊತಿತ್ತು. ಅದಕ್ಕೆ ನಾನು ಈ ರೀತಿ ಟರ್ನ್ ಮಾಡಿ ಇಡ್ತಾಯಿದ್ದೀನಿ. ಅದ್ರ ಮೇಲೆ ನಾನು ಈಗೊಂದು ಕ್ಲಾತ್ ಹಾಕ್ತಾಯಿದ್ದೀನಿ. ಇದು ನನ್ನ ಮಗನ ಫೋಟೋಶೂಟಿಗೆ, ಅಂದರೆ ನಾವೇ ಮಂತ್ಲಿ ಮಂತ್ಲಿ ಮಾಡ್ಕೊತೀವಲ್ಲ, ಆ ಫೋಟೋಶೂಟಿಗೆ ತೊಗೊಂಬಂದಿದ್ದು. ಅದು ವೇಸ್ಟ್ ಆಗಬಾರ್ದು ಅಂತ ಇದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಫ್ರೂಟ್ಸ್ಗಳೆಲ್ಲ ಇತ್ತು, ಅದನ್ನು ಅಲ್ಲೇ ಇಟ್ಕೊತೀನಿ. ಏಕೆಂದರೆ ಕಿಟಕಿ ಪಕ್ಕನೇ ಇದೆಯಲ್ಲ, ಸ್ವಲ್ಪ ಗಾಳಿ ಆಡುತ್ತೆ.
ಚೆನ್ನಾಗಿರುತ್ತೆ ಅಂತ ಅಲ್ಲಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಗ್ರಾಸ್ ಮ್ಯಾಟೆಲ್ಲ ಇತ್ತು, ಅದನ್ನು ಏನಾದರೂ ಕಿಟಕಿಗೆ ಮಾಡ್ಕೊಳ್ಳೋಣ ಅಂತಲೇ ಮಾಡಿರಲಿಲ್ಲ, ಇತ್ತಲ್ಲ ಅದಕ್ಕೆ ಏನಾದರೂ ಒಂದು ಐಡಿಯಾ ಮಾಡೋಣ ಅಂತ ಮಾಡಿಕೊಂಡೆ. ಹಾಗೆ ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿಕೊಂಡಿದ್ದೆ, ಈ ಚಿಕ್ಕ ಚಿಕ್ಕ ಫ್ಲವರು ಮತ್ತು ಈ ಥರದ್ದು ಚಿಕ್ಕ ಚಿಕ್ಕ ಡಬ್ಬಿಗಳು. ನಾನು ಇದೆಲ್ಲ ಈಗೇನು ಹೊಸ್ದಾಗಿ ಪರ್ಚೇಸ್ ಮಾಡಿಲ್ಲ, ಆವಾಗಲೇ ನಾನೆಲ್ಲ ತೊಗೊಂಡಿದ್ದೆ. ವಾಶ್ ಮಾಡಿದ್ನಲ್ಲ ಅದಕ್ಕೆ ಸ್ವಲ್ಪ ಫಿಲ್ ಮಾಡ್ಕೊಂಡಿದ್ದೀನಿ. ಇನ್ನೊಂದಷ್ಟು ಖಾಲಿ ಅದು ಡಬ್ಬಿಗಳಿದೆ, ಅದನ್ನೆಲ್ಲ ಇನ್ನೂ ನಾನು ಫಿಲ್ ಮಾಡ್ಕೊಬೇಕು. ಅದಕ್ಕೆ ಇನ್ನೂ ಏನೇನು ಹಾಕ್ಕೊಬೇಕು ಅಂತ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಸ್ವಲ್ಪ ಪುಡಿ ಎಲ್ಲ ಮಾಡಬೇಕು, ಅದನ್ನು ಹಾಕ್ಕೊಬೇಕು, ಅದಕ್ಕೆ ಅದನ್ನು ಅಲ್ಲಿವರೆಗೂ ಜೋಡಿಸಿದ್ದೆ. ಇದು ಬಂದುಬಿಟ್ಟು ನಾನು ಈ ಥರ ಗ್ಲಾಸಸ್ಸು ಇದೆಲ್ಲ ಇಟ್ಟಿದ್ದೆ. ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಕಾಣ್ತಾಯಿತ್ತು, ಅಷ್ಟು ನನಗಿಷ್ಟ ಆಗಲಿಲ್ಲ. ಮತ್ತು ಈ ಗ್ರಾಸ್ ಮ್ಯಾಟು ನಮ್ಮ ಮನೇಲಿ ತುಂಬಾ ಇತ್ತು. ಇದನ್ನು ನಾನು ಟಿ ವಿ ಸ್ಟ್ಯಾಂಡ್ ಹತ್ರ ಹಾಕಿದ್ದೆ. ಸರಿ ಇದಕ್ಕಾದರೂ ಹಾಕೋಣ ಚೆನ್ನಾಗಿ ಕಾಣುತ್ತೇನೋ ಅಂತ ಅಂದ್ಕೊಂಡು ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ನೀವು ಕಮೆಂಟ್ ಮಾಡಿ. ಗಾ ಮತ್ತು ಗ್ಲಾಸು, ಲೋಟಸ್ಸು ಅವೆಲ್ಲ ನಾನು ಇದರೊಳಗೆ ಕೆಳಗಡೆ ಇಟ್ಕೊಂಡಿದ್ದೆ, ಫಸ್ಟು ಮೇಲೆ ಇಟ್ಕೊಂಡಿದ್ದೆ. ನಾನು ಮೊನ್ನೆ ತೊಗೊಂಬಂದಿದ್ನಲ್ಲ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಬೆಳ್ಳುಳ್ಳಿ ಕುಟ್ಟೋದು, ಅದನ್ನು ಕೂಡ ಅದರೊಳಗೇ ಇಟ್ಕೊಂಡಿದ್ದೆ. ಈ ಮನಿ ಪ್ಲ್ಯಾಂಟ್ ಬಂದುಬಿಟ್ಟು ನಾನೇ ಬೆಳೆಸಿದ್ದು, ನೀರಲ್ಲೇ ಬೆಳೆಸಿದ್ದೆ. ಅದು ಸ್ವಲ್ಪ ಚೆನ್ನಾಗೇ ಬಂದಿತ್ತು, ಅದನ್ನು ಕೂಡ ಅದರೊಳಗೆ ಇಟ್ಟಿದ್ದೀನಿ. ನಾನು ಹೊಸ್ದಾಗಿ ಏನು ಪರ್ಚೇಸ್ ಮಾಡಿದ್ದೀನಿ ಅಂದರೆ ಆ ಮನಿ ಪ್ಲ್ಯಾಂಟ್ ಪಾಟು ಮತ್ತು ಈ ಪಾಟು ಮತ್ತು ಫಿಲ್ಟರ್ ಮೇಲೆ ಒಂದು ಇಟ್ಟಿದ್ದೀನಿ. ಆ ಪಾಟ್ ಮಾತ್ರ ನಾನು ಪರ್ಚೇಸ್ ಮಾಡಿದ್ದು. ಮತ್ತು ಇದೊಂದು ಪ್ಲ್ಯಾಂಟ್ ಇದನ್ನು ಪರ್ಚೇಸ್ ಮಾಡಿದ್ದು ಅಷ್ಟೇ. ಹೊಸ್ ಮನೇಲಿ ಈ ಥರ ಸ್ವಲ್ಪ ಕಲ್ಲೆಲ್ಲ ಇಟ್ಟು ಡೆಕೋರೇಷನ್ ಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಪಾಟ್ ಒಳಗೆಲ್ಲ ಹಾಕಿದೆ. ಮತ್ತು ಇದೊಂದು ಪುಟ್ ಪುಟಾಣಿ ಕ್ಯಾಂಡಲು, ಇದು ಆರೋಮಾ ಕ್ಯಾಂಡಲು, ತುಂಬಾ ಚೆನ್ನಾಗಿರ್ತೈತೆ ಸ್ಮೆಲ್ಲು. ಅದೊಂದು ಲಿಕ್ವಿಡ್ ಬರುತ್ತೆ ಜಾಸ್ಮಿನ್, ಅದನ್ನು ಹಾಕ್ಬಿಟ್ಟು ದೀಪ ಹಚ್ಚಿದ್ರೆ ತುಂಬಾ ಘಮ ಘಮ ಅಂತ ಇರುತ್ತೆ, ಸ್ಮೆಲ್ಲು ಕೂಡ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಪಕ್ಕ ನಾನೊಂದು ಟಿಶ್ಯೂ ಬೇಗ ಏನಕ್ಕಾದ್ರು ಕೈಗೆ ಸಿಗಲಿ ಅಂತ ನಾನು ಟಿಶ್ಯೂ ಹೋಲ್ಡರ್ನು ಕೂಡ ಅಲ್ಲೇ ಇಟ್ಕೊತೀನಿ. ಈಗ ಮನಿ ಪ್ಲ್ಯಾಂಟು, ಮನಿ ಪ್ಲ್ಯಾಂಟ್ನ ನಾವು ವಾಶ್ ಮಾಡೆಲ್ಲ ಇಟ್ಟು ಎತ್ತಿಟ್ಟಿದ್ದೆ. ಅದನ್ನು ಈಗ ಸ್ವಲ್ಪ ಅಲ್ಲೇನಾದರೂ ಮಾಡೋಣ, ಅಲ್ಲಿ ಸ್ವಲ್ಪ ಖಾಲಿ ಖಾಲಿ ಅದಕ್ಕೆ ಅಲ್ಲಿ ಮಾಡೋಣ ಅಂತ ಮಾಡಿಕೊಂಡೆ. ಹಾಗೆ ಇಲ್ಲಿ ತರಕಾರಿ ಮಣೆ ಇದೊಂದು ಇದೊಂದು ನಾನು ಪಾಟನ್ನು ಇಡ್ತೀನಲ್ಲ, ಈ ಪಾಟೊಂದು ಪರ್ಚೇಸ್ ಮಾಡ್ಕೊಂಡಿದ್ದು. ಹಾಗೆ ಅಲ್ಲಿ ಫಿಲ್ಟರ್ ಪಕ್ಕ ತರಕಾರಿ ಹಚ್ಚೋ ಮಣೆ ನೇತಾಕೋಣ ಅಂತ ಸ್ಟಿಕ್ಕನ್ನು ಸ್ಟಿಕ್ ಮಾಡಿದೆ, ಅಲ್ಲ ಹ್ಯಾಂಗಿಂಗ್ನ ಸ್ಟಿಕ್ ಮಾಡಿದೆ, ಸ್ವಲ್ಪ ಟೈಟಾಗಿ ಕೂತ್ಕೊಳ್ಳಿ ಅಂತ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟೆ. ಅದು ಸ್ವಲ್ಪ ಹೊತ್ತಾದರೆ ಗಮ್ಮು ಚೆನ್ನಾಗಿರುತ್ತೆ. ನಾವು ಹಾಕ್ಬಿಟ್ಟು ಹಿಂದೆನೇ ಏನಾದರೂ ವೆಯ್ಟ್ ಹಾಕ್ಬಿಟ್ರೆ ಬಿದ್ದೋಗ್ಬಿಡುತ್ತೆ. ಮತ್ತು ಮನಿ ಪ್ಲ್ಯಾಂಟು ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿಯೇ ಇತ್ತು. ಸರಿ ಇದನ್ನು ಏನಾದರೂ ಇಲ್ಲಿ ಖಾಲಿ ಖಾಲಿ ಇದೆಯಲ್ಲ ಏನಾದರೂ ಮೇಕ್ ಓವರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೊಂದು ಮನಿ ಪ್ಲ್ಯಾಂಟ್ ಹಾಕ್ತಾಯಿದ್ದೀನಿ.
ನೋಡಿ, ಈ ಥರ ಮನಿ ಪ್ಲ್ಯಾಂಟ್ ಹಾಕಿದೆ. ಮತ್ತು ಇಲ್ಲಿ ಒಂದು ಕೈ ಒರೆಸ್ಕೊಳ್ಳೋದಕ್ಕೆ ಟವಲ್ ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಹ್ಯಾಂಗಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.